ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಅಯ್ಯಪ್ಪ ಭಕ್ತಾದಿಗಳ ಗಮನಕ್ಕೆ, ಶಬರಿಮಲಾ ಶ್ರೀ ಧರ್ಮಶಾಸ್ತ್ರ ಶ್ರೀ ಸನ್ನಿಧಾನದಲ್ಲಿ ಭಗವಂತರ ದಿವ್ಯ ದರ್ಶನಕ್ಕಾಗಿ ಬರುತ್ತಿರುವ ಅಯ್ಯಪ್ಪ ಭಕ್ತಾದಿಗಳ ಸಂಖ್ಯೆ ಅಲೆಗಳ ರೀತಿ ಹರಿದು ಬರುತ್ತಿರುವುದರಿಂದ ಮುಂಚಿತವಾಗಿ ಭಗವಂತರ ದಿವ್ಯ ದರ್ಶನವನ್ನ ಪಡೆದಿರುವಂತಹ ಭಕ್ತಾದಿಗಳು ಸನ್ನಿಧಾನದ ಪಕ್ಕದಲ್ಲಿರುವ ಮಹಾಗಣಪತಿ.
ಸ್ವಾಮಿ ಶರಣಂ.
ಸ್ವಾಮಿ ಶರಣಮಯ್ಯಪ್ಪ.
ಪರಮ ಪವಿತ್ರ ಶಬರಿಮಲೆ ಕ್ಷೇತ್ರದ ಆ ಒಂದು ಮಂಡಲ ಕಾಲದ ಒಂದು ಕೊನೇ ದಿನ, ಅಂದರೆ ಇನ್ನೇನು ಕೊನೆ ದಿನ ಅಂತ ಹೇಳೋಕ್ಕಾಗಲ್ಲ, ಮಂಡಲ ಕಾಲ ಸಮೀಪ ಬರ್ತಾ ಇದೆ. ಮಂಡಲ ಪೂಜೆ, ಆ ಒಂದು ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ, ನಾನು ಆ ಅಯ್ಯಪ್ಪನ ನೋಡಬೇಕು, ನಾನು ಧರ್ಮಶಾಸ್ತ್ರನ ನೋಡಬೇಕು, ನಾನು ಅಭಿಷೇಕ ಮಾಡಿಸ್ಬೇಕು, ನಾನು ಮಂಡಲ ವ್ರತ ಮಾಡಿದ್ದೀನಿ, ನಾನು ಆ ಭಕ್ತಿನ ಅರ್ಪಿಸ್ಬೇಕು ಅಂತ ಭಕ್ತರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ನೆನ್ನೆ ದಿನ ಒಂದು ಲೈವನ್ನು ವಿಡಿಯೋ ನೋಡಿದ್ರಿ ನೀವು, ಚಿಕ್ಕದಾಗಿ ಒಂದು ಲೈವ್ ಮಾಡಿಕೊಟ್ಟಿದ್ರು ನಮಗೆ ಚಿಕ್ಕಬಳ್ಳಾಪುರದ ಮುರಳಿ ಸ್ವಾಮಿಗಳು. ಅವರು ನಮ್ಮ ಜೊತೆ ಇದ್ದಾರೆ ಈಗ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ.
ಸ್ವಾಮಿ, ಈಗ ಹೇಗಿದೆ ಶಬರಿಮಲೆ ವಾತಾವರಣ, ಹೇಗಿತ್ತು? ಸ್ವಾಮಿಗಳ ಭಕ್ತರ ಸಂಖ್ಯೆ ಹೇಗಿತ್ತು?
ಸ್ವಾಮಿ, ಭಕ್ತರ ಸಂಖ್ಯೆ ಅಷ್ಟೊಂದು ಜಾಸ್ತಿ ಇಲ್ಲ, ಅಷ್ಟು ಕಡಿಮೆ ಇಲ್ಲ ಸ್ವಾಮಿ, ಆರಾಮಾಗಿದೆ, ಆರಾಮಾಗಿ ದರ್ಶನ ಮಾಡ್ಬೋದು.
ಹ್ಮ್ ಹ್ಮ್
ನಮ್ಮ ಮನಸ್ಸಲ್ಲಿ ಜಾಸ್ತಿ ಜನ ಇದ್ರೆ ಅಂತೆಲ್ಲ ಬೇಕಾಗಿರೋದು, ಭಗವಂತನ ನೋಡೋಕೆ ಹೋಗ್ತಾ ಇದೀರಿ, ಅದು ಒಂದೇ ಖುಷಿ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಭಕ್ತರ ಸಂಖ್ಯೆ ಜಾಸ್ತಿ ಆದ್ರೂ ಇರಲಿ ಕಡಿಮೆ ಇರಲಿ, ಭಗವಂತನ ದರ್ಶನ ಮಾಡೋದೇ ನಮ್ಮ ಗುರಿ ಆಗಿರ್ಬೇಕು ಅಷ್ಟೇ ಸ್ವಾಮಿ.
ಹ್ಮ್ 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 ಹ್ಮ್.
ಇಷ್ಟು ಜನ ಇರ್ತಾರೆ ಅನ್ನೋದಲ್ಲ, ಭಗವಂತನ ದರ್ಶನ ಹೆಂಗಾಯ್ತು ಅವ್ರು ನೋಡಿದ್ಮೇಲೆ ನಮ್ಮ ಮನ್ಸು ಹೇಗೆ ಬದಲಾವಣೆ ಆಯಿತು ಅನ್ನೋದೇ ಬೇಕು ಸ್ವಾಮಿ.
ಪಂಪಾದಲ್ಲಿ ಎಷ್ಟೊತ್ತಿಗೆ ಎದ್ರಿ ಸ್ವಾಮಿ?
ಸ್ವಾಮಿ, ನಾವು ಪಂಪನಲ್ಲಿ ಎಲ್ಲ ಹೋಗೋಕೆ 4 ಗಂಟೆ ಆಗಿತ್ತು ಸ್ವಾಮಿ, 3:30 4 ಗಂಟೆ ಆಗಿತ್ತು ಸಂಜೆ.
ಸಾಯಂಕಾಲ, ಸಂಜೆ? ಹ್ಮ್
ಅಲ್ಲಿಂದ ಸ್ನಾನ ಮಾಡ್ಕೊಂಡು ಕನ್ನಿಮೂಲ ಮಹಾಗಣಪತಿಯಲ್ಲಿ ಕೈ ಹಿಡ್ಕೊಂಡು, ಅಲ್ಲಿ ರಶ್ ಏನೂ ಇರಲಿಲ್ಲ ಸ್ವಾಮಿ, ಆರಾಮಾಗಿತ್ತು.
ಹ್ಮ್ ಹ್ಮ್
ಈಗ ಸ್ವಲ್ಪ ಜನ ಜಾಸ್ತಿ ಆಗಿರ್ಬೋದು, ದರ್ಶನ ಅಂತೂ ಚೆನ್ನಾಗಿದೆ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್.
ಭಗವಂತನ ದರ್ಶನ ಅಂತೂ ನೆಮ್ಮದಿಯಾಗಾಯ್ತು ಸ್ವಾಮಿ, ಏನೂ ತೊಂದರೆಗಳು ಏನೂ ಇಲ್ಲ. ಬರೋಂಥ ಭಕ್ತರಿಗೆ ಹೇಳ್ಬೇಕು ಅಂದರೆ ಅಷ್ಟು ರಶ್ಶು ಇಲ್ಲ, ಕಡಿಮೆನೂ ಇಲ್ಲ, ನಾರ್ಮಲ್ ಆಗಿದೆ. ಆರಾಮಾಗಿ ಬಂದು ಭಗವಂತನ ದರ್ಶನ ಮಾಡ್ಬೋದು ಸ್ವಾಮಿ. ಅಷ್ಟು
ಪಡಿ ಎಷ್ಟೊತ್ತಿಗೆ ಹತ್ತಿರಿ ಸ್ವಾಮಿ?
ಸ್ವಾಮಿ, ನಾವು ಒಂದು 7, 7:15, 7:30 ಒಳಗಡೆ ಹತ್ಬಿಟ್ಟು ಸ್ವಾಮಿ.
ಹ್ಮ್ ಹ್ಮ್ ಹ್ಮ್. ದರ್ಶನ ಎಷ್ಟು ಬೇಗ ಆಯ್ತು ನಿಮಗೆ?
ಸ್ವಾಮಿ, ದರ್ಶನ ಒಂದು 8, 8:15ಗೆಲ್ಲ ಆಗ್ಬಿಟ್ಟಿತ್ತು ಸ್ವಾಮಿ.
ಹ್ಮ್ ಹ್ಮ್. ಅಂದ್ರೆ ನಡಪಂದಲಲ್ಲಿ ತುಂಬಾ ಕ್ಯೂ ಇತ್ತಾ ಹೀಗೆ?
8:15ಗೆ ದರ್ಶನ ಸ್ವಾಮಿ. ಲೈನ್ಸಲ್ಲಿ ಕ್ಯೂ ಇರುತ್ತೆ, ಕಟ್ ಮಾಡಿ ಕಟ್ ಮಾಡಿ ಬಿಡ್ತಾರೆ ಸ್ವಾಮಿ. 4 ಲೈನ್ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಸ್ಟಾಕ್ ಇತ್ತು ಅಷ್ಟೇ ಜನಗಳು.
ಹ್ಮ್ ಹ್ಮ್.
ಪೊಡೆ ಹತ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತಲ್ಲ ಸ್ವಾಮಿ.
ನೀವು ಏನಾದ್ರೂ ಒಂದು ಗಮನಿಸಿದ್ರ ಅಲ್ಲಿ ದೊಡ್ಡ ಪಾದ ಬರೋರಿಗೆ ಬೇರೆ ವಿಶೇಷವಾಗಿ ಇಲ್ಲಿ ಕ್ಯೂ ಇರೋದು?
ಸ್ವಾಮಿ ಅಲ್ಲೂ ಅಷ್ಟೊಂದು ಇರಲಿಲ್ಲ ಸ್ವಾಮಿ. ದೊಡ್ಡ ಪಾದಕ್ಕೆ ಹೋಗುವಂಥವ್ರು ಅಷ್ಟೇ, ಎರಿಮಲೆಯಿಂದ ಅಷ್ಟೊಂದು ರಶ್ ಏನು ಇರಲಿಲ್ಲ ಸ್ವಾಮಿ, ಆರಾಮಾಗಿ ಹೋಗ್ತಿದ್ರು.
ಹ್ಞೂ. ಅಲ್ಲಲ್ಲ ಸ್ವಾಮಿ, ಎರಿಮಲೆಯಿಂದ ಅಲ್ಲ, ಈಗ ಸನ್ನಿಧಾನದಲ್ಲಿ ಬೆಟ್ಟ ಹತ್ತಬೇಕಾದ್ರೆ ಅವ್ರಿಗೆ ಸಪ್ರೇಟಾಗಿ ಒಂದು ಕ್ಯೂ ಬಿಡ್ತಿದ್ದಾರೆ ಅಂತ ವಿಚಾರ ಇದೆ.
ಹಾಂ ಹಾಂ
ಆ ನಡಪಂದಲಲ್ಲಿ ಅವ್ರಿಗೆ ಏನೋ ಸಪ್ರೇಟಾಗಿ ದಾರ ಒಂದು ಎಷ್ಟು ಹೋಗ್ತಾ ಇದ್ರ ಸರಾಗವಾಗಿ ಹೇಗೆ?
ಸ್ವಾಮಿ ಇಲ್ಲ ಸ್ವಾಮಿ, ಅದು ನಾರ್ಮಲ್ ಇದೆ ಸ್ವಾಮಿ. ನಮ್ಮ ಪಕ್ಕದಲ್ಲೇ ಬಿಡ್ತಾರಲ್ಲ, ಅದು ನಾರ್ಮಲ್ ಆಗಿ ಇದೆ, ಅಷ್ಟೊಂದು ರಶ್ ಏನಿಲ್ಲ ಸ್ವಾಮಿ, ಅದನ್ನು ಆರಾಮಾಗಿದೆ ಸ್ವಾಮಿ.
ಹ್ಞೂ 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 ಹ್ಞೂ.
ಯಾವುದೇ ಕಾರಣಕ್ಕೂ ರಶ್ ಇಲ್ಲ ಸ್ವಾಮಿ, ನಾರ್ಮಲ್ ಆಗಿದೆ ಸ್ವಾಮಿ. ಹೋದ ವರ್ಷಕ್ಕೆ
ಮತ್ತೆ ಈಗ ನಿಮ್ಮ ಮಾತಲ್ಲಿ ಒಂದು ಹೇಳ್ತಾ ಇದ್ದೀರಾ ನೀವು, ಹೋದ ವರ್ಷದ್ದು ಏನೋ ಹೇಳಕ್ ಬಂದ್ರಿ ಹೇಳಿ.
ಸ್ವಾಮಿ
ಹೋದ ವರ್ಷದ್ದು ಅಂತ ಏನೋ ಹೇಳಕ್ ಬಂದ್ರಿ ಹೇಳಿ.
ಸ್ವಾಮಿ ಹೋದ ವರ್ಷಕ್ಕಿದ್ದಷ್ಟು ರಶ್ಶು ಅಷ್ಟೊಂದೇನಿಲ್ಲ ಸ್ವಾಮಿ.
ಹ್ಞೂ ಹ್ಞೂ
ಹೋದ ವರ್ಷ ಸ್ವಲ್ಪ ಜಾಸ್ತಿ ಇತ್ತು ರಶ್ಶು, ಈ ವರ್ಷ ನಾರ್ಮಲ್ ಆಗಿದೆ ಸ್ವಾಮಿ, ಆರಾಮಾಗಿದೆ ಈ ವರ್ಷ.
ಹ್ಞೂ ಹ್ಞೂ.
ಆದಷ್ಟು ಭಕ್ತರು ಹೋದ ವರ್ಷ ರಿಟರ್ನ್ ಹೋಗ್ಬಿಟ್ಟಿದ್ದಾರೆ ಸ್ವಾಮಿ. ಪಂಪ ಗಣಪತಿ ಹತ್ರ ಒಂದೇ ವಾಪಸ್ ಹೋಗ್ಬಿಟ್ಟಿದ್ದಾರೆ. ಈ ವರ್ಷ
ಅದು ಮಾಡಿದ್ದು ಸರಿನಾ ಅದು ಅವರು ಹೋದ ವರ್ಷ ಮಾಡಿದ್ದು?
ಯಾವುದೇ ಕಾರಣಕ್ಕೂ ತಪ್ಪು ಸ್ವಾಮಿ.
ಹ್ಞೂ ಹ್ಞೂ
ಭಗವಂತ ನೋಡಕ್ಕೆ ಬರಬೇಕು, ನೋಡಲೇಬೇಕು, ಯಾವುದೇ ಕಾರಣಕ್ಕೂ ವಾಪಸ್ ಹೋಗ್ಬಾರ್ದು ಸ್ವಾಮಿ.
ಹ್ಞೂ.
ಬಂದು ವ್ರತ ಮಾಡಿ ಸುಖ ಇಲ್ದಂಗೆ ಆಗ್ಬಿಡ್ತೈತೆ.
ಸ್ವಾಮಿ ಶರಣಂ. ಈಗ ನಿನ್ನೆಯ ಒಂದು ವಿಚಾರಗಳನ್ನು ತಿಳಿಸಿದ್ರು. ಇಂದಿನ ಬೆಳಗಿನ ವರ್ತಮಾನಗಳು ಇಲ್ಲಿವರೆಗೂ ಬಂದಿರೋದು. ನಮ್ಮ ನೀಲಕಲ್ಲಲ್ಲಿದ್ದವರು ಈಗ ಶಬರಿಮಲೆ ಸನ್ನಿಧಾನದಲ್ಲಿ ಪ್ರಚಾರ ಮಾಡ್ತಿರುವಂತಹ ಚಿಕ್ಕಮಗಳೂರಿನ ಕುಮಾರಸ್ವಾಮಿಗಳ ಧ್ವನಿಯಲ್ಲಿ ಕೇಳ್ತಾ ಇದೆ. ಆ ಒಂದು ವಿಡಿಯೋಗಳಲ್ಲಿ ಕಡಲಲೆಯಾಗಿ ಅಲೆ ಅಲೆಯಾಗಿ ಬರ್ತಿರುವಂಥ ಭಕ್ತಾದಿಗಳಿಂದ ಆ ಒಂದು ಭಕ್ತಾದಿಗಳಿಗೆ ಸುಸೂತ್ರವಾಗಿ ದರ್ಶನ ಆಗಬೇಕು ಅಂದರೆ ತಾವುಗಳ ಸಂಯಮದಿಂದ ಕೆಲ ಕಾಲ ಶಬರಿಮಲೆ ಸನ್ನಿಧಾನದಲ್ಲಿ ಆ ಭಗವಂತ ಇರಬೇಕು ಅಂತ ನಿಮಗೆ ಆಜ್ಞೆ ಕೊಟ್ಟಿದ್ದಾರೆ. ಅದನ್ನು ಇದ್ದು ನೀವು ದರ್ಶನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಅದು ನಮಗೆ ಸಂತೋಷ ಸ್ವಾಮಿ. ಯಾಕೆ ಅಂದರೆ ಯಾವ ಭಕ್ತರ ರೂಪದಲ್ಲಿ ಆ ಭಗವಂತ ಬಂದಿರ್ತಾರೋ ಗೊತ್ತಿಲ್ಲ. ಆ ಭಗವಂತರ ಮಧ್ಯದಲ್ಲಿ ನಾವಿರಬೇಕು ಅಂದರೆ ಅದು ನಮ್ಮ ಪುಣ್ಯ, ನಮ್ಮ ಭಾಗ್ಯ ಅನ್ಕೋಬೇಕೇ ಹೊರತು ರಶೀದೆ ಸ್ವಾಮಿ, ನಾನು ಇಲ್ಲ ಇಲ್ಲೇ ಪಂಪ ಗಣಪತಿ ಕೈ ಮುಕ್ಕೋತೀನಿ, ಪಂಪೆ ಕೈ ಮುಕ್ಕೋತೀನಿ, ಇರುಮುಡಿಯಲ್ಲಿ ನೇತಾಕ್ಬಿಡ್ತೀನಿ ಅನ್ನೋದೆಲ್ಲ ಇದುವರೆಗೂ ಯಾವ ಒಂದು ಘಟನೆಯೂ ಈ ವರ್ಷ ಆಗಿಲ್ಲ, ಆಗೋದು ಬೇಡ, ಅದನ್ನು ನೋಡೋದು ಬೇಡ ನಾವು.
ಹೌದು ಆಗಿಲ್ಲ ಸರ್.
ಆದರೆ ಒಂದಂತೂ ನಿನ್ನೆ ನಾನು ಒಂದು ವಿಡಿಯೋ ಹಾಕ್ದಂಗೆ ಮತ್ತೆ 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 ಅದಾಗ್ತದೆ ಸ್ವಾಮಿ. ಅಕ್ಕಿ ಎಲ್ಲ ಚೆಲ್ಲಿರೋದು ಅದೆಲ್ಲ ಇತ್ತ ದೃಶ್ಯಗಳು?
ಇದೆ ಸ್ವಾಮಿ, ಆದಷ್ಟು ಕಡಿಮೆ ಆಗಿದೆ.
ಹ್ಞೂ
ಫಸ್ಟ್ ಒಂದು ವೀಡಿಯೋ ಮಾಡಿದ್ದೀರಿ ನೀವು, ಅದು ಅಬ್ಸರ್ವ್ ಮಾಡಿರ್ತಾರೆ ಅನ್ಕೊತೀನಿ.
ಹ್ಞೂ ಹ್ಞೂ
ಆದಷ್ಟು ಅಷ್ಟೊಂದಿಲ್ಲ ಸ್ವಾಮಿ, ಸ್ವಲ್ಪ ಕಡಿಮೆ ಆಗಿದೆ.
ಹ್ಞೂ ಹ್ಞೂ.
ಅದೇ ಅವರು ಇರ್ಮುಡಿ ಬಿಟ್ಟು ಬಿಚ್ಚಿದ ತಕ್ಷಣ ಒಂದು ಅಲ್ಲಿ ತಗೊಂಡೋಗ್ಬಿಡ್ತಾರೆ ಸ್ವಾಮಿ, ಅಲ್ಲಿ ಬಿಡಲ್ಲ ಯಾರನ್ನು, ಅಲ್ಲಿ ಕ್ಲೀನ್ ಮಾಡ್ತಾ ಇರ್ತಾರೆ ಸ್ವಾಮಿ, ತಗೊಂಡೋಗ್ಬಿಡ್ತಾರೆ.
ಅಲ್ಲ ಸ್ವಾಮಿ, ಅವರು ಕ್ಲೀನ್ ಮಾಡೋಕ್ಕೆ ಬಿಡಿಸ್ಬೇಕಾ ಅದನ್ನ ಅಂತ ನಾನು ಅದನ್ನೇ ನನ್ನ ಪ್ರಶ್ನೆ.
ಅದು ಬಿಡಬಾರ್ದು ಸ್ವಾಮಿ.
ಅದು ತಗೊಂಡೋಗಿರೋದೇ ಏನಕ್ಕೆ?
ಅದಕ್ಕೆ ಅದೊಂದು ಪ್ಲೇಸ್ ಇರುತ್ತೆ ಸ್ವಾಮಿ, ಅದಕ್ಕೆ ಒಂದು ಪ್ಲೇಸ್ ಇರುತ್ತೆ.
ತಗೊಂಡೋಗಿರೋದು ಏನು? ಹ್ಞೂ
ನಾವೇ ಎತ್ಕೊಂಡೋಗಿ ಕಾಯಿನ ಅಗ್ನಿಕುಂಡಕ್ಕೆ ಹಾಕಿ ಅಕ್ಕಿ ಎಲ್ಲ ಅವ್ರೇನು ಪ್ಲೇಸ್ ಇದು ಮಾಡಿರ್ತಾರೋ ಅಲ್ಲಿ ಹಾಕ್ಬಿಟ್ಟು ಬಂದು ಅಲ್ಲಿ ಹಾಕಿ ನಾವೇ ಬರಬೇಕು ಸ್ವಾಮಿ.
ಹ್ಞೂ
ನಾವು ಮಾಡೋದೇ ತಪ್ಪು.
ಹ್ಞೂ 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 ಹ್ಞೂ.
ಇದಕ್ಕಿಂತ ಒಂದು ಪ್ಲೇಸಲ್ಲಿ ಇಟ್ಟಿರ್ತಾರೆ ಸ್ವಾಮಿ, ಅದು ಕೊಟ್ಟು ಆ ಸನ್ನಿಧಾನಕ್ಕೆ ತಲುಪಿಸ್ಬಿಟ್ಟು ಬಂದ್ಬಿಡ್ಬೇಕು ನಾವು.
ಹ್ಞೂ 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 ಹ್ಞೂ.
ಎಲ್ಲಂದ್ರಲ್ಲಿ ಬಿಡೋದು ನಮ್ಮದೇ ತಪ್ಪು ಸ್ವಾಮಿ, ಭಕ್ತಾದಿಗಳದೇ ತಪ್ಪು.
ಅನ್ನದಾನ ಮಂಟಪ ಹೋಗಿದ್ರ ಸ್ವಾಮಿ ನಿನ್ನೆ?
ಹೋಗಿದ್ದೀವಿ ಸ್ವಾಮಿ.
ಹ್ಞೂ ಹ್ಞೂ. ಗಂಜಿನಾ?
ಹ್ಞೂ ಸ್ವಾಮಿ, ಗಂಜಿ ಕೊಟ್ಟಿದ್ರು, ಮತ್ತು ಸ್ವಲ್ಪ ಪಾಯಸ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಸ್ವೀಟ್ ಮಾಡೇ ಮಾಡ್ತಾರೆ, ಸ್ವೀಟ್ ಇದ್ದೇ ಇರುತ್ತೆ.
ಹ್ಞೂ. ಸ್ವಾಮಿ ಶರಣಂ ಸ್ವಾಮಿ. ಗಂಜಿ ಅಂತಂದ ತಕ್ಷಣ ಅದೆಲ್ಲ ಬಡವರ ಒಂದು ಆಹಾರ ಅಂತ ಅನ್ಕೋಬಿಡ್ಬೇಡಿ.
ಹೌದು
ಅದರಲ್ಲಿಂಥ ಅಮೃತ ಮತ್ತು ಅದರಲ್ಲಿರುವಂತಹ ಆರೋಗ್ಯಕರವಾದಂತಹ ಮತ್ತೊಂದು ಆಹಾರ ಆ ಭಗವಂತ ಅನ್ನದಾನದಲ್ಲಿ ಆ ಭಗವಂತ ಕೊಡುವಂಥದ್ದು ಗಂಜಿಯನ್ನು ಸವಿತಾ ಇದ್ದರೆ ನಾವು ಯಾಕೆ ಸ್ವಾಮಿ ಇಷ್ಟು ದಿನ ಏನು ತಿಂದಿಲ್ಲ ಅಂತ ಅಷ್ಟು ರುಚಿಯಾಗಿರುತ್ತೆ.
ಹೌದು
ಯಾರೇ ಹೋದರೂ ಅನ್ನದಾನ ಮಂಟಪದಲ್ಲಿ ಸ್ವಾಮಿ ನಾನು ಫ್ರೈಡ್ ರೈಸ್ ತಿನ್ನೋನು, ನಾನು ಉಪ್ಪಿಟ್ಟು ತಿನ್ನೋನು, ನಾನು ಚಿತ್ರಾನ್ನ ತಿನ್ನೋನು, ನಾನು ಗಂಜಿ ಹೆಂಗೆ ತಿನ್ನೋದು ಅಂತ ಯಾರು ಅನ್ಕೊಡಿ.
ಸ್ವಾಮಿ.
ಏನು ಹೇಳ್ತಾ ಇದ್ದಾರೆ ಅವ್ರು ಹೇಳಿ.
ಸ್ವಾಮಿ, ಭಗವಂತನ ಹತ್ರ ಬಡವರು ಶ್ರೀಮಂತರದ್ದು ಯಾವುದೂ ಇಲ್ಲ ಸ್ವಾಮಿ. ಭಕ್ತಿ ಅಂದರೆ ದೇವ್ರ ಭಕ್ತಿ.
ಅಲ್ಲ, ಕೆಲವರು ಗಂಜಿ ಅಂದರೆ ಸ್ವಾಮಿ ನಾನು ಗಂಜಿ ತಿನ್ನೋಕ್ಕಾಗಲ್ಲ ಅನ್ನೋ ಒಂದು ಭಾವನೆ ಅವ್ರಿಗೆ ಇರುತ್ತೆ. ಪಾಪ ಗೊತ್ತಿಲ್ಲ ಅವ್ರಿಗೆ ಗಂಜಿ ರುಚಿ ಏನು ಅಂತ.
ಹೌದು
ಆದರೆ ಆ ಭಗವಂತನ ಒಂದು ಅನ್ನದಾನ ಮಂಟಪದಲ್ಲಿರುವಂತಹ ಆ ಭಗವಂತನ ಪ್ರಸಾದ ಅಂದಮೇಲೆ ಆ ಭಗವಂತ ಎಷ್ಟು ಒಂದು ತನ್ನ ನನ್ನನ್ನು ನೋಡೋಕೆ ಬಂದಿದ್ದಾರೆ ನನ್ನ ಮಕ್ಕಳು, ಅವ್ರ ಮಕ್ಕಳಿಗೆ ಹೊಟ್ಟೆ ಹಸ್ಕೊಂಡಿರಬಾರ್ದು ಅಂತ ಕೊಡುವಂಥ ಆಹಾರ ಪ್ರಸಾದದಲ್ಲಿ ಅದು ಸಹೋದರಿಗೆ ಗೊತ್ತು ಸ್ವಾಮಿ.
ಹೌದು.
ದಯವಿಟ್ಟು ಯಾರನ್ನು ಆ ಒಂದು ಅನ್ನದಾನ ಮಂಟಪದಕ್ಕೆ ಹೋದಾಗ ಆ ಪ್ರಸಾದವನ್ನು ಸ್ವೀಕರಿಸದೆ ಬರಬೇಡಿ. ಇದು ನಿಮ್ಮಲ್ಲಿ ಕಳಕಳಿಯ ಮನವಿ ಸ್ವಾಮಿ. ಇವತ್ತು ನೀವು ಇಳಿಬೇಕಾದ್ರೆ ಏನಾದರೂ ತುಂಬ ಕ್ರೌಡ್ ಇತ್ತಾ?
ಇಲ್ಲ ಸ್ವಾಮಿ, ಅದು ಹತ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಜನ ಇರ್ತಾಯಿದ್ರು, ಇಳಿಬೇಕಾದ್ರೆ ಅದು ಅಷ್ಟೊಂದು ಜನ ಇಲ್ಲ ಸ್ವಾಮಿ.
ಹ್ಞೂ
ಈಗ ಸ್ವಲ್ಪ ರಶ್ ಆಗಿರ್ಬೇಕು ಅನ್ಕೊಂತೀನಿ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ
ಸೊ ಲೈವ್ ವಿಡಿಯೋ ನೋಡ್ತಾ ಇದ್ರೆ ಮತ್ತೆ ಜನ ಹತ್ಬೇಕಾದ್ರೆ ರಾತ್ರಿ ನಮ್ಗೆ ಅಡ್ಡ ಬರ್ಬೇಕಾದ್ರೆ ಸ್ವಲ್ಪ ರಶ್ ಇವತ್ತು ರಶ್ ಇರುತ್ತೆ ಅನ್ಕೊಂತೀನಿ ಸ್ವಾಮಿ.
ಹ್ಞೂ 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 ಹ್ಞೂ. ಅಂದರೆ ನೀವು ರಾತ್ರಿನೇ ಇಳಿದು ಬಿಟ್ರಾ?
ರಾತ್ರಿ ಹೇಳ್ಬಿಟ್ಟೆ ಸ್ವಾಮಿ. ದರ್ಶನ ಸ್ವಾಮಿ, ಅಭಿಷೇಕಕ್ಕೆ ಇಬ್ಬರು ಸ್ವಾಮಿಗಳೆಲ್ಲ ಇದ್ದಾರೆ ಸ್ವಾಮಿ.
ಅಭಿಷೇಕಕ್ಕೆ ಏನು ಮಾಡಿದ್ದೀರಾ ವ್ಯವಸ್ಥೆ? ಹ್ಞೂ
ಮಣಿಕಂಠ ಸ್ವಾಮಿಗಳು ಒಂದು ನಾಲ್ಕೈದು ಜನ ಇದ್ರು ಇಲ್ಲಿ.
ಹ್ಞೂ
ಅಲ್ಲಿ ಹಾಲ್ಟ್ ಮಾಡೋಕ್ಕಾಗಲಿಲ್ಲ, ನಾವು ಬೇರೆ ಕಡೆ ನೋಡ್ತಾ ಇದ್ದೀವಿ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಎರಡು ಗಾಡಿ ಮಾಡ್ಕೊಂಬಂದಿರಾ ನೀವು?
ಹಾಂ, ಎರಡಿದೆ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ.
ಎರಡು ಟಿಟಿ ಇದೆ
ಈಗ ಅವರು ನಿಮ್ಗೆ ರೀಚ್ ಆಯ್ತಾರಾ ಹಿಂದೆ ನಿಮ್ಗೆ ಹಿಂದೆನೇ ನೀವೆಲ್ಲಾದ್ರೂ?
ಸರ್. ಬಂದ್ಬಿಡ್ತಾರೆ ಸ್ವಾಮಿ ಅವರು.
ಹ್ಞೂ ಹ್ಞೂ. ಏನೋ ಫೋನ್ ಮಾಡಿದ್ರ ಸ್ವಾಮಿ ಅವರು, ಎಲ್ಲಿದ್ದ ಅಭಿಷೇಕ ಆಯ್ತಾ ಅಂತ ಏನು?
ಸ್ವಾಮಿ ಇನ್ನೂ ಫೋನ್ ಕನೆಕ್ಟ್ ಆಗಿಲ್ಲ ಅವ್ರಿಗೆ.
ಹ್ಞೂ
ಅವರೇ ಬಂದ್ಬಿಡ್ತಾರೆ ಸ್ವಾಮಿ ಅವರೇ.
ಹ್ಞೂ ಹ್ಞೂ. ಸ್ವಾಮಿ ಶರಣಂ. ಶಬರಿಮಲೆಯಲ್ಲಿ ಇಂದು 23/12/2024 ಸೋಮವಾರ ಆ ಭಕ್ತ ಜನಸಾಗರ ಭಗವಂತನನ್ನು ಹರಸಿ ಬರ್ತಾನೆ ಇದ್ದಾರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಸ್ವಾಮಿ, 25, 26 ಸ್ಪಾಟ್ ಬುಕ್ಕಿಂಗ್ ಇರೋದಿಲ್ಲ. ಮತ್ತು 11, 12, 13, 14, 15 ಈ 5 ದಿನಗಳು ಕೂಡ ಸ್ಪಾಟ್ ಬುಕ್ಕಿಂಗ್ ಇರೋದಿಲ್ಲ ಅಂತ ಖಂಡಿತವಾಗಿ ಹೇಳಿದ್ದಾರೆ.
ಹೌದು ಸ್ವಾಮಿ.
ಅದರ ಹೊರತಾಗಿ ಅವರು ಏನು ನಿರ್ಣಯ ತಗೊಳ್ತಾರೆ ಆ ಕ್ಷಣದಲ್ಲಿ ಅನ್ನೋದಕ್ಕೆ ನಾನಂತೂ ಸದ್ಯ ಈಗ ಹೇಳಕ್ಕೆ ಬರಲ್ಲ. ಆದರೆ ಈ ವಿಚಾರವನ್ನು ವಿಚಾರವಾಗಿ ತಿಳಿಸ್ಬೇಕು, ಅದನ್ನು ತಿಳಿಸ್ತಾ ಇದ್ದೀವಿ ಸ್ವಾಮಿ. ಸ್ಪಾಟ್ ಬುಕ್ಕಿಂಗ್ ಇರಲ್ಲ. ಮತ್ತೆ ಇನ್ನೊಂದು ನಿಮ್ಮಲ್ಲಿ ದೊಡ್ಡ ಮನವಿ ನಾನು ಮಾಡ್ಕೊಂಡಿದ್ದೀನಿ, ಯಾರಾದರೂ 12, 13, 14 ಆ ಟಿಕೆಟ್ ಈಗ ಓಪನ್ ಮಾಡಿದಾಗ ಮಾಡ್ಕೊಬಿಟ್ಟು ಸ್ವಾಮಿ ನಾನು ಜನವರಿ 4ಕ್ಕೆ ಹೋಗಬೇಕು, 10ಕ್ಕೆ ಹೋಗಬೇಕು, 6ಕ್ಕೆ ಹೋಗಬೇಕು, ಅದಕ್ಕೆ ಈ ಟಿಕೆಟ್ ಮಾಡ್ಕೊಂಡಿದ್ದೀನಿ ಅನ್ನೋ ಒಬ್ಬ ಸ್ವಾಮಿಗಳು ಯಾರಾದರೂ ಇದ್ದರೆ ದಯವಿಟ್ಟು ಆ ಟಿಕೆಟನ್ನು ಕ್ಯಾನ್ಸಲ್ ಮಾಡಿ. ಅದು ಆ ಟಿಕೆಟನ್ನು ಆ ಸ್ಪಾಟ್ ಬುಕ್ಕಿಂಗ್ ದೊರಕದ ಆ ದಿನಾಂಕಗಳಲ್ಲಿ ಅವರಿಗೆ ದೊರಕಲಿ.
ನಿಮಗೆ ಸ್ಪಾಟ್ ಬುಕ್ಕಿಂಗ್ ವ್ಯವಸ್ಥೆ ಇದೆ ಸ್ವಾಮಿ. ಸ್ಪಾಟ್ ಬುಕ್ಕಿಂಗ್ ಕೊಡ್ತಾರೆ ಜನವರಿ 10ರವರೆಗೂ ಕೂಡ. ಅವರು ನೀವು ದೊರಕಲಿಲ್ಲ ಅಂದರೆ ಸ್ಪಾಟ್ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ಬೋದು. ಸ್ವಾಮಿ ಶರಣ ಸ್ವಾಮಿ, ತುಂಬ ಧನ್ಯವಾದ ಸ್ವಾಮಿ.
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ.
ಸ್ವಾಮಿ ಶರಣಂ. ಇದು ನಿಮ್ಮ VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ 23/12/2024ರಂದು ನೇರವಾಗಿ ಶಬರಿಮಲೆ ದರ್ಶನವನ್ನು ಪಡೆದು ಬಂದಂತಹ ಸ್ವಾಮಿಗಳಿಂದ ಮುರಳಿ ಸ್ವಾಮಿಗಳು ಚಿಕ್ಕಬಳ್ಳಾಪುರ ಇವರಿಂದ ಎಲ್ಲ ಮಾಹಿತಿಯನ್ನು ಪಡೆದಿದ್ದೀವಿ ಸ್ವಾಮಿ. ತಾವುಗಳು ಶಬರಿಮಲೆ ಯಾತ್ರೆಯನ್ನು ಮಾಡಿದಾಗ ಅಲ್ಲಿನ ಒಂದು ವಿಚಾರಧಾರೆಯನ್ನು ತಾವೇ ಖುದ್ದಾಗಿ ವಿಡಿಯೋ ಮಾಡಿ ಕಳಿಸಿ ಸ್ವಾಮಿ. ನಾನು ನಿಮ್ಮ ಒಂದು ಧ್ವನಿಯನ್ನು, ನಿಮ್ಮ ಒಂದು ಮುಖವನ್ನು ಕೂಡ ಎಲ್ಲ ಸ್ವಾಮಿಗಳು ನೋಡಲಿ. ತಾವು ವಿಡಿಯೋ ಮಾಡಿ ಸ್ವಾಮಿ ಇಲ್ಲಿ ಹೀಗಿದೆ, ಇಲ್ಲಿ ಹೀಗಿದೆ ಅನ್ನೋದನ್ನು 9740280589, 9740280589 ವಾಟ್ಸಪ್ ನಂಬರು ಇದೇ ಆಗಿರುತ್ತೆ, ಟೆಲಿಗ್ರಾಮ್ ನಂಬರು ಇದೇ ಆಗಿರುತ್ತೆ. ತಾವು ವಿಡಿಯೋ ಮಾಡಿ ಕಳಿಸ್ಬೋದು. ಆದರೆ ನಿಮ್ಮ ಒಂದು ಯಾತ್ರೆಗೆ ಯಾವುದೇ ಅಡಕಾಗದಂತೆ, ಅಡ್ಡಿಯಾಗದಂಥ ಸಂದರ್ಭದಲ್ಲಿ ಮಾತ್ರ ಮಾಡಿ. ಇವರು ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟಿದ್ದಾರೆ ನಾನು ಅಂದ್ಬಿಟ್ಟು ಬರೀ ವಿಡಿಯೋನೇ ಮಾಡಿಕೊಂಡು ನಿಮ್ಮ ಯಾತ್ರೆಗೆ ತೊಡಕನ್ನು ಮಾಡ್ಕೋಬೇಡಿ. ಮೊದಲು ಭಗವಂತ, ಆ ನಂತರವೇ ಎಲ್ಲ ವಿಚಾರ ತಿಳಿಸ್ಬೇಕು. ಆದರೆ ನಿಮ್ಮ ಯಾತ್ರೆ ಬಹುಮುಖ್ಯ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ ಸ್ವಾಮಿ. ನನಗಿಂತ ಕಿರಿಯವನು ಯಾರೂ ಇಲ್ಲ. TS Kannan, Ramanagara. ಸ್ವಾಮಿ ಶರಣಂ, ಸ್ವಾಮಿ ಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಮಯ್ಯಪ್ಪ.